ಹಾಯ್, ನಮಸ್ಕಾರ. allinoneanukarna channel ಗೆ ಸ್ವಾಗತ. ಈ ದಿನ ತುಂಬಾ ರುಚಿಯಾದಂಥ dosa ಮಾಡೋ ವಿಧಾನ ನೋಡೋಣ. ಇದಕ್ಕೆ ಅಕ್ಕಿ, ಬೇಳೆ, ಕಾಳು ಮತ್ತು ಕಡಲೆ ಬೀಜ ಎಲ್ಲ ಸೇರಿಸಿ ಮಾಡಿರೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ. ತುಂಬಾ ಸುಲಭವಾಗಿ ದಿಢೀರಾಗಿ ಮಾಡ್ಕೋಬೋದು. ಈ dosa ನ ಬೆಳಗ್ಗೆ ತಿಂಡಿಗೆ ಮಾಡಬೇಕಂದ್ರೆ ರಾತ್ರಿಯೇ ನೆನೆಸಿಟ್ಕೋಬೇಕು. ರಾತ್ರಿ dosa ಮಾಡೋದಾದರೆ ಬೆಳಗ್ಗೆ ನೆನೆಸಿಟ್ಕೋಬೋದು. ಒಂದು ನಾಲ್ಕರಿಂದ ಐದು ಗಂಟೆ ಹೊತ್ತು ನೆಂದರೆ ಸಾಕು. ಈಗ ಒಂದು ಬಟ್ಲಿನಲ್ಲಿ ಎರಡು ಕಪ್ನಷ್ಟು dosa ಅಕ್ಕಿನ ಸೇರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಕಾಲು ಕಪ್ನಷ್ಟು ಕಡಲೆಬೇಳೆ, ಕಾಲು ಕಪ್ನಷ್ಟು ಕಡಲೆ ಬೀಜ, ಕಾಲು ಕಪ್ನಷ್ಟು ತೊಗರಿಬೇಳೆ, ಕಾಲು ಕಪ್ನಷ್ಟು ಹೆಸರು ಕಾಳನ್ನು ಸೇರಿಸ್ಕೋಬೇಕು. ಕಾಲು ಕಪ್ನಷ್ಟು ಅವಲಕ್ಕಿನ ಸೇರಿಸ್ತಾ ಇದ್ದೀನಿ. ಎಲ್ಲನೂ ಒಂದೇ ಕಪ್ನಲ್ಲಿ ಅಳತೆ ಮಾಡ್ಕೋಬೇಕು. ನಮ್ಗೆ dosa ಹಿಟ್ಟು ಜಾಸ್ತಿ ಬೇಕಂದರೆ ದೊಡ್ಡ ಕಪ್ನಲ್ಲಿ ಅಳತೆ ಮಾಡ್ಕೋಬೋದು. ಕಾಲು ಸ್ಪೂನಷ್ಟು ಮೆಂತ್ಯ, ಕಾಲು ಸ್ಪೂನಷ್ಟು ಜೀರಿಗೆನ ಸೇರಿಸ್ತಾ ಇದ್ದೀನಿ. ಈಗ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಒಂದೆರಡು ಮೂರು ಸಲ ಚೆನ್ನಾಗಿ ತೊಳ್ಕೊಬೇಕು. ನೀರೆಲ್ಲ ಬಸ್ದ್ಬಿಟ್ಟು ಮತ್ತು ನೆನೆಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ರಾತ್ರಿ ಎಲ್ಲ ನೆನೆಯೋದಕ್ಕೆ ಬಿಟ್ಬಿಡಬೇಕು. ರಾತ್ರಿ ಎಲ್ಲ ಚೆನ್ನಾಗಿ ನೆಂದ್ಕೊಂಡಿದೆ. ಈಗ ಬೆಳಗ್ಗೆ ಆಗಿದೆ. ಬೆಳಗ್ಗೆ ನಾವು dosa ಹಾಕೋದಕ್ಕಿಂತ ಒಂದೆರಡು ಅವರ್ ಮುಂಚೆ ಇದನ್ನು ರುಬ್ಬಿಟ್ಬಿಟ್ರೆ dosa ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಮತ್ತು ಕ್ರಿಸ್ಪಿಯಾಗೂ ಇರುತ್ತೆ. ನೋಡಿ, ಬೇಳೆ ಕಾಳು ಅಕ್ಕಿ ಎಲ್ಲ ಚೆನ್ನಾಗಿ ನೆಂದ್ಕೊಂಡಿದೆ. ಈಗ ಇದನ್ನು ನೀರೆಲ್ಲ ಬಸ್ದ್ಬಿಟ್ಟು ಮತ್ತು ನೀರನ್ನು ಸೇರಿಸ್ಕೊಂಡು ಒಂದು ಸಲ ಚೆನ್ನಾಗಿ ತೊಳ್ಕೊಬೇಕು. ಈಗ ತೊಳೆದಿಟ್ಟಿದ್ದಾಗಿದೆ. ಮೊದಲು ಮಿಕ್ಸಿ ಜಾರಿಗೆ ಹಸಿಮೆಣಸಿನ್ಕಾಯಿ ನಾಲ್ಕು ತೊಗೊಂಡಿದ್ದೀನಿ, ಶುಂಠಿ ಸ್ವಲ್ಪ, ಹಸಿ ಕೊಬ್ಬರಿ ಸ್ವಲ್ಪ, ಇವೆಲ್ಲ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಮೊದಲು ಈ ರೀತಿ ತರಿ ತರಿಯಾಗಿ ಪೌಡ್ರ್ ಮಾಡ್ಕೋಬೇಕು. ಆಮೇಲೆ ಅಕ್ಕಿ ನೆಂದಿ ತೊಳೆದಿರೋಂಥ ಅಕ್ಕಿನ ಸೇರಿಸ್ಕೊಂಡು ನೀರು ರುಬ್ಬೋದಕ್ಕೆ ಬೇಕಾದಷ್ಟು ನೀರನ್ನು ಸೇರಿಸ್ಕೊಂಡು ನೈಸಾಗಿ ರುಬ್ಕೋಬೇಕು. ತುಂಬ ನೀರನ್ನು ಸೇರಿಸ್ಕೋಬಾರ್ದು, ಸ್ವಲ್ಪ ಗಟ್ಟಿಯಾಗೇ ಇರಬೇಕು dosa ಹಿಟ್ಟು. ನಾವು dosa ಹಾಕೋ ಮಾಮೂಲಿ dosa ಹಾಕುವಾಗ ಎಷ್ಟು ಗಟ್ಟಿಯಾಗಿರುತ್ತೋ ಅಷ್ಟು ಮಾತ್ರ ಇರಬೇಕು. ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ತೆಳುವಾಗೂ ಇರಬಾರ್ದು. ಈಗ dosa ಹಿಟ್ಟೆಲ್ಲ ರುಬ್ಕೊಂಡಿದ್ದಾಗಿದೆ. ಈಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾನ ಸೇರಿಸ್ಕೋಬೇಕು. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಸೇರಿಸಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ತುಂಬ ತೆಳುವಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕು. ತುಂಬ ಗಟ್ಟಿ ಮಾಡಿಬಿಟ್ರೆ ಚೆನ್ನಾಗಿರಲ್ಲ dosa, ತುಂಬ ಹಿಟ್ಟಿಟ್ಟು ಅನಿಸುತ್ತೆ. ತುಂಬ ತೆಳು ಮಾಡಿಬಿಟ್ರೆ ಗಟ್ಟಿ ಅನಿಸುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಈಗ dosa ಹಿಟ್ಟು ರೆಡಿಯಾಗಿದೆ. ಇದನ್ನು ಒಂದೆರಡು ಅವರು ಬಿಟ್ಬಿಡಬೇಕು. ಹಾಗೇನು ರುಬ್ಬಿದ ತಕ್ಷಣ dosa ಮಾಡ್ಕೋಬೋದು, ಆದರೆ ಒಂದೆರಡು ಅವರ್ ಬಿಟ್ಟರೆ dosa ಚೆನ್ನಾಗಿ ಬರುತ್ತೆ. ಈ dosa ಗೆ ಈ ರೀತಿ ಕಾಯಿ ಚಟ್ನಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಮಿಕ್ಸಿ ಜಾರಿಗೆ ಫ್ರೆಶ್ ಆಗಿರೋಂಥ ಹಸಿ ಕೊಬ್ಬರಿನ ಸೇರಿಸ್ಕೋಬೇಕು. ಫ್ರೆಶ್ ಆಗಿರೋಂಥ ಕೊಬ್ಬರಿ ತೊಗೊಂಡ್ರೆ ಚಟ್ನಿ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಮೂರು ಎಸಳಿನಷ್ಟು ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ. ಆರು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ.
ಒಂದೆರಡು ಸ್ಪೂನಷ್ಟು ಹುರ್ಗಡ್ಲೆನ ಸೇರಿಸ್ಕೋಬೇಕು. ಕಾಲು ಸ್ಪೂನಷ್ಟು ಜೀರಿಗೆನ ಸೇರಿಸ್ತಾ ಇದ್ದೀನಿ. ಇವಿಷ್ಟು ಸೇರಿಸ್ಕೊಂಡು ಮೊದಲು ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡ್ಕೋಬೇಕು. ಈಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ನೀರನ್ನು ಸೇರಿಸ್ಕೊಂಡು ನೈಸಾಗಿ ರುಬ್ಕೋಬೇಕು. ಈಗ ಚಟ್ನಿ ರೆಡಿಯಾಗಿದೆ. ಈ ದೋಸೆಗೆ ಈ ರೀತಿ ಚಟ್ನಿ ಆದರೂ ಮಾಡ್ಕೋಬೋದು ಅಥವಾ ಬರೀ ತುಪ್ಪದಲ್ಲೂ ತಿನ್ಬೋದು, ಚೆನ್ನಾಗೇ ಇರುತ್ತೆ. dosa ಹಾಕೋದಕ್ಕೆ ಹೆಂಚನ್ನು ಬಿಸಿ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಈರುಳ್ಳಿಯಲ್ಲಿ ಚೆನ್ನಾಗಿ ಉಜ್ಕೋಬೇಕು. ಮೊದಲು dosa ಹಾಕ್ತೀವಲ್ಲ, ಅದಕ್ಕೆ ಮುಂಚೆ ಈ ರೀತಿ ಮಾಡ್ಕೋಬೇಕು. ಪ್ರತಿ ದೋಸೆಗೂ ಈ ರೀತಿ ಮಾಡೋದೇನು ಬೇಕಾಗಿಲ್ಲ, ಫಸ್ಟ್ ಈ ರೀತಿ ಮಾಡಿಕೊಂಡ್ರೆ ಸಾಕು. ಈ ರೀತಿ ಮಾಡೋದ್ರಿಂದ dosa ಕಿತ್ತೋಗೋದಿಲ್ಲ ಮತ್ತು ಹೆಂಚಿಗೂ ಅಂಟ್ಕೊಳ್ಳೋದಿಲ್ಲ. dosa ಹಾಕುವಾಗ ಫ್ಲೇಮ್ನ ಹೈಯಲ್ಲೇ ಇಟ್ಕೋಬೇಕು. ನೋಡಿ, ಹೆಂಚು ಚೆನ್ನಾಗಿ ಕಾದಿದೆ, ಈ ರೀತಿ ಕಾದಿರಬೇಕು. ಆವಾಗ ನೀರನ್ನು ಚಿಮುಕಿಸ್ಕೊಂಡು ದೋಸೆನ ಹಾಕ್ಕೋಬೇಕು. ಈ ರೀತಿ ನೀರು ಚಿಮುಕಿಸ್ಬಿಟ್ಟು dosa ಹಾಕೋದ್ರಿಂದ dosa ಎಲ್ಲ ಕಡೆಯೂ ಒಂದೇ ಥರ ಬೇಯುತ್ತೆ ಮತ್ತು ಕಲ್ಲರು ಅಷ್ಟೇ ಒಂದೇ ರೀತಿ ಬರುತ್ತೆ. ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ. ಈಗ ಎಣ್ಣೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊಂಡು ನೋಡಿ ಈ ರೀತಿ ಕೆಂಪಕ್ಕಾಗೋವರೆಗೂ ಬೇಯಿಸ್ಕೋಬೇಕು. ಒಂದು ಕಡೆ ಚೆನ್ನಾಗಿ ಬೇಯಿಸಿ ಇನ್ನೊಂದು ಕಡೆ ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕು. ಈಗ ತುಪ್ಪನ ಒಂದು ಕಡೆ ಎಣ್ಣೆ, ಒಂದು ಕಡೆ ತುಪ್ಪನ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಕೆಂಪಕ್ಕೆ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ dosa. ತಿನ್ನೋದಕ್ಕೂ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ಕಡಲೆ ಬೀಜ, ಹೆಸರು ಕಾಳೆಲ್ಲ ಹಾಕಿರೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಎಲ್ಲ dosa ಹಾಕುವಾಗ ಈ ರೀತಿ ನೀರನ್ನು ಚಿಮ್ಸ್ಕೊಂಡು ಹಾಕಿದ್ರೆ dosa ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಈ ದೋಸೆನ ಬಿಸಿ ಬಿಸಿಯಾಗಿರುವಾಗಲೇ ತಿಂದರೆ ತುಂಬಾ ಸಾಫ್ಟಾಗಿರುತ್ತೆ ಮತ್ತು ರುಚಿಯಾಗಿರುತ್ತೆ, ಕ್ರಿಸ್ಪಿಯಾಗೂ ಇರುತ್ತೆ. ಇದು ಲಂಚ್ ಬಾಕ್ಸು ಚೆನ್ನಾಗಿರುತ್ತೆ. ನಾನು ತಗೊಂಡಿರೋಂಥ ಕಪ್ಪಲ್ಲಿ ಅಳತೆ ಮಾಡಿಕೊಂಡ್ರೆ ಮೂರರಿಂದ ನಾಲ್ಕು ಜನದಷ್ಟು ತಿಂಡಿ ರೆಡಿಯಾಗುತ್ತೆ. ಒಂದು ಹದಿಮೂರು dosa ರೆಡಿ ಮಾಡ್ಕೋಬೋದು. ಮತ್ತು ಎಲ್ಲರೂ ಇಷ್ಟಪಡುವಂಥ ದಿಢೀರಾಗಿ ಮಾಡಿಕೊಳ್ಳುವಂಥ ಅಕ್ಕಿ ಬೇಳೆ ಕಾಳುಗಳನ್ನು ಉಪಯೋಗಿಸಿ ಮಾಡಿರುವಂಥ ದಿಡೀರ್ dosa ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.